ದ್ವಿತೀಯ ಪಿಯು ಫಲಿತಾಂಶದಲ್ಲಿ ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜಿಗೆ 100%ರಷ್ಟು ಫಲಿತಾಂಶ. ಕೆಜಿಎಫ್ ತಾಲೂಕಿಗೆ ಪ್ರಥಮ, ಜಿಲ್ಲೆಗೆ ತೃತೀಯ ಸ್ಥಾನ ಪಡೆದ ಕಾಲೇಜು ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ಕಾಲೇಜು ಆಡಳಿತ ಮಂಡಳಿ. ಮಂಗಳವಾರ ಹೊರಬಂದ ದ್ವಿತೀಯ ಪಿಯು ಪರೀಕ್ಷೆಯ ಫಲಿತಾಂಶದಲ್ಲಿ ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜಿಗೆ 100%ರಷ್ಟು ಫಲಿತಾಂಶ ಬಂದಿದ್ದು, ಸಾಧನೆಗೈದ ವಿದ್ಯಾರ್ಥಿಗಳನ್ನ ಮತ್ತು ಉಪನ್ಯಾಸಕರನ್ನ ಕಾಲೇಜು ಆಡಳಿತ ವತಿಯಿಂದ ಅಭಿನಂದನೆ ಸಲ್ಲಿಸಲಾಯಿತು. ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ 201 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಈ ಪೈಕಿ 52 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿ ಹಾಗೂ 111 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದು, ಒಟ್ಟಾರೆಯ ಫಲಿತಾಂಶದಲ್ಲಿ ಶ್ರೀಸಾಯಿ ಪದವಿ ಪೂರ್ವ ಕಾಲೇಜು ಕೆಜಿಎಫ್ ತಾಲೂಕಿಗೆ ಪ್ರಥಮ ಹಾಗೂ ಜಿಲ್ಲೆಗೆ ತೃತೀಯ ಸ್ಥಾನವನ್ನ ಪಡೆದಿದೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ವಿನಯ್ ಸಿ 600 ಅಂಕಗಳಿಗೆ 590 ಅಂಕ ಪಡೆದು ಪ್ರಥಮ ಸ್ಥಾನ ಪಡೆದರೆ, ಶಶಿಕಲಾ 582 ಅಂಕ ಪಡೆದು ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಇನ್ನು ಗಾನವಿ ಮತ್ತು ಹರ್ಷವರ್ಧನ್ 580 ಅಂಕಗಳನ್ನು ಪಡೆದು ತೃತೀಯ ಸ್ಥಾನ ಪಡೆದಿದ್ದಾರೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ 600 ಅಂಕಗಳಿಗೆ ಭಾರ್ಗವ್ 587 ಅಂಕ ಪಡೆದು ಪ್ರಥಮ ಸ್ಥಾನ ಪಡೆದರೆ, ರಘುಪತಿ 580 ಅಂಕಗಳನ್ನು ಪಡೆದು ದ್ವಿತೀಯ ಸ್ಥಾನ ಪಡೆದಿದ್ದಾನೆ. ಇನ್ನು ಮಾನಸ 578 ಅಂಕಗಳನ್ನು ಪಡೆದು ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಇನ್ನು ಹೆಚ್ಚು ಅಂಕ ಪಡೆದು ಕಾಲೇಜಿಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ತಲಾ 50,000 ನಗದು ಮತ್ತು ಲ್ಯಾಪ್ಟಾಪ್ ನೀಡುವುದಾಗಿ ಕಾಲೇಜು ಅಧ್ಯಕ್ಷ ಸತೀಶ್ ರೆಡ್ಡಿ ಬಹುಮಾನವನ್ನ ಘೋಷಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಲೇಜು ಪ್ರಾಂಶುಪಾಲೆ ತೇಜಸ್ವಿನಿ ಸೇರಿದಂತೆ ಎಲ್ಲ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಇದ್ದರು.
At present, April 8th second PUC result announce ಆಗಿದೆ. ನನ್ನ ಹೆಸರು ವಿನಯ್ ಅಂತ. ನಾನು ಶ್ರೀ ಸಾಯಿ ಪಿಯು ಕಾಲೇಜಲ್ಲಿ nd PUC ಓದ್ತಾ ಇದ್ದೆ. ಈಗ ರಿಸಲ್ಟ್ಸ್ ಅನೌನ್ಸ್ ಆಗಿದೆ. ನನ್ನ ಸ್ಕೋರ್ 590. ಈ 590 ಸ್ಕೋರ್ ಅಚೀವ್ ಮಾಡೋಕ್ಕೆ reason main parents support plus ಕಾಲೇಜಲ್ಲಿ ಕೊಡ್ತಿರೋ ಗೈಡೆನ್ಸ್ ಸಪೋರ್ಟ್ ಆಗಲಿ, ಅವ್ರ ಬ್ಯಾಕ್ಗ್ರೌಂಡ್ ಅಲ್ಲಿ ಪಟ್ಟಿರೋ ಕಷ್ಟ ಆಗಲಿ, ಈ ಒಂದು ಪೊಸಿಷನ್ ತಂದು ಕೊಟ್ಟಿದೆ. ಈ ಒಂದು ಪೊಸಿಷನ್ ಬರ್ಬೇಕಂದ್ರೆ ನಮ್ಮ ಕಾಲೇಜ್, ಸಾಯಿ ಕಾಲೇಜ್ ಮ್ಯಾನೇಜ್ಮೆಂಟ್ ಅಂಡ್ ಫ್ಯಾಕಲ್ಟಿನೇ ಕಾರಣ. ಅಂದ್ರೆ ಈ ಅಚೀವ್ಮೆಂಟ್ ಮಾಡಿದ್ದು ನಾನು ಪ್ರೌಡ್ ಫೀಲ್ ಆಗ್ತೀನಿ. ಪ್ಯಾರೆಂಟ್ಸ್ ಕೂಡ ಫುಲ್ ಸ್ಯಾಟಿಸ್ಫೈಡ್ ಆಗಿದ್ದಾರೆ. ಅಂದ್ರೆ ಕಾಲೇಜ್ ಫ್ಯಾಕಲ್ಟಿ, ಅಂದ್ರೆ ನಮ್ಮ ತಾಲೂಕಲ್ಲಿ ನಮ್ಮ ಕಾಲೇಜ್ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ. ತಾಲೂಕಲ್ಲಿ ಫಸ್ಟ್ ಪ್ಲೇಸ್, ಡಿಸ್ಟಿಕ್ ಅಲ್ಲಿ ಥರ್ಡ್ ಪ್ಲೇಸ್ ಬಂದಿದ್ದೀವಿ. ಈ ಅಚೀವ್ಮೆಂಟ್ ಮಾಡಿ ನಾನು ಪ್ರೌಡ್ ಫೀಲ್ ಆಗ್ತಿದ್ದೀನಿ. ಅಂದ್ರೆ ತುಂಬಾ ಖುಷಿಯಾಗಿದೆ ಅಚೀವ್ಮೆಂಟ್ ಮಾಡಿ.
ನಮಸ್ಕಾರ. ಇವತ್ತೊಂದು ದಿನ ತುಂಬಾ ಸಂತೋಷ ಆಗ್ತಾ ಇದೆ. ಸೊ ಕಾರಣ ಏನಂದ್ರೆ, ನಮ್ಮ ಶ್ರೀ ಸಾಯಿ ಕಾಲೇಜಿನಲ್ಲಿ ಇದು ನಾಲ್ಕನೇ ರಿಸಲ್ಟ್. ಸೊ ನಾಲ್ಕನೇ ರಿಸಲ್ಟ್ ಅಲ್ಲಿ ಸತತವಾಗಿ ಈ ಸಲಿನೂ ಸಹ ಈ ತಾಲೂಕಿಗೆ ಒಂದು ಪ್ರಥಮ ಸ್ಥಾನ ಕೊಟ್ಟಿರ್ತೀವಿ, ಮತ್ತೆ ಈ ಒಂದು ಜಿಲ್ಲೆಗೆ ತೃತೀಯ ಸ್ಥಾನವನ್ನು ಕೊಟ್ಟು ನಾವು ಸಹ ಒಂದು ಜಿಲ್ಲೆಯಲ್ಲಿ ನಾವೇನು ಅಂತ ಗುರುತಿಸ್ಕೊಂಡಿದೀವಿ. ಸೊ ಅದರಿಂದ ತುಂಬಾ ನಮ್ಗೆ ಸಂತೋಷ ಆಗ್ತಾ ಇದೆ. ಈ ಒಂದು 2024-25ನೇ ಸಾಲಿನ ಒಂದು ರಿಸಲ್ಟ್ ನಲ್ಲಿ ಡಿಗ್ರಿ ಕಾಲೇಜ್ನಲ್ಲಿ ಈ ಸರಿ 2024-25ನೇ ಸಾಲಿಗೆ 201 ಜನ ಎಕ್ಸಾಮ್ ಅನ್ನ ಬರೆದಿದ್ರು. 201ರಲ್ಲಿ 52 ಡಿಸ್ಟಿಂಕ್ಷನ್ಸ್ ಮತ್ತೆ 111 ಜನ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿರ್ತಾರೆ. ಸೊ ಅದಕ್ಕೆ ತುಂಬಾ ನಮ್ಗೆ ಸಂತೋಷ, ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ಸೊ ಇದರಲ್ಲಿ ವಿಜ್ಞಾನ ವಿಭಾಗದಲ್ಲಿ ಮೂರು ಸ್ಥಾನಗಳನ್ನ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಮೂರು ಸ್ಥಾನಗಳನ್ನ ಪಡೆದಿರ್ತಾರೆ. ವಿಜ್ಞಾನ ವಿಭಾಗದಲ್ಲಿ ಮೂರು ಸ್ಥಾನ ಯಾರಂದ್ರೆ, ಮೊದಲನೇದಾಗಿ ಬಿಟ್ಟು ಭಾರ್ಗವ್ 587, ಮತ್ತೆ ಈ ಒಂದು ರಘುಪತಿ 580, ಮತ್ತೆ ಮಾನಸ 578 ಮಾರ್ಕ್ಸ್ಗಳನ್ನು ತಗೊಂಡು ಮೊದಲ ಮೂರು ಸ್ಥಾನಗಳನ್ನು ಗಳಿಸಿರ್ತಾರೆ. ಅದೇ ರೀತಿ ನಮ್ಮ ವಾಣಿಜ್ಯ ವಿಭಾಗದಲ್ಲಿ, ಅಂದ್ರೆ ಕಾಮರ್ಸ್ ವಿಭಾಗದಲ್ಲೂ ಸಹ ಮೂರು ಸ್ಥಾನಗಳನ್ನು ನಾಲ್ಕು ಜನ ಪಡೆದಿರ್ತಾರೆ. ಆ ಮೂರು ಸ್ಥಾನಗಳಂದ್ರೆ ಮೊದಲನೇದಾಗ್ಬಿಟ್ಟು ವಿನಯ್, ಸೊ 590, ಶಶಿಕಲಾ 582, ಮತ್ತೆ 580 ಮಾರ್ಕ್ಸ್ ಅನ್ನ ಗಾನವಿ ಮತ್ತು ಹರ್ಷವರ್ಧನ್ ಎಂಬರು ಇಬ್ಬರೂ ಸಹ 580, 580 ಅಂಕಗಳನ್ನ ಪಡೆದು ನಮ್ಮ ಒಂದು ಕಾಲೇಜಿಗೆ ಒಂದು ಉನ್ನತ ರೀತಿಯ ಒಂದು ಕೀರ್ತಿಯನ್ನು ತಂದು ಕೊಟ್ಟಿದ್ದಾರೆ. ಸೊ ಎಲ್ಲಾ ರೀತಿಯ ಒಂದು ವಿದ್ಯಾರ್ಥಿಗಳಿಗೂ ಸೊ ನಮ್ಮ ಎಲ್ಲಾ ಸ್ಟಾಫ್ ಕಡೆಯಿಂದ, ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ತುಂಬಾ thanks ಅನ್ನ ಹೇಳ್ತೀನಿ. ಸೊ ನಮ್ಗೆ ಇಷ್ಟೆಲ್ಲ ಮಾರ್ಕ್ಸ್ ಅನ್ನ ತಂದು ಕೊಟ್ಟಿರುವಂತ ನಮ್ಮ ಮಕ್ಕಳು, ಇವತ್ತು ನಾವು ಸೈನ್ಸು ಮತ್ತೆ ಕಾಮರ್ಸ್ ಅಲ್ಲಿ ತಾಲೂಕಿಗೆ ಫಸ್ಟ್ ಪ್ಲೇಸ್ ಅಂತ, ಡಿಸ್ಟ್ರಿಕ್ಟ್ಗೆ ನಾವು ಥರ್ಡ್ ಪ್ಲೇಸ್ ಅಂತ ಹೇಳ್ತೀವಿ, ಎರಡು ಕಾಂಬಿನೇಷನ್ ಅಲ್ಲೂ ಸಹ. ಅಷ್ಟು ಮಾರ್ಕ್ಸ್ ಅನ್ನ ತಗೊಂಡು ನಾವು ಬೇತಮಂಗಲದಲ್ಲಿ, ನಮ್ಮ ರೂರಲ್ ಏರಿಯಾದಲ್ಲಿ, ನಮ್ಮ ತಾಲೂಕಲ್ಲಿ, ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ತೋರಿಸ್ಕೊಳ್ಳಕ್ಕೆ ಸೊ ನಮ್ಮ ಎಲ್ಲಾ ರೀತಿಯ ಒಂದು ಕಾಲೇಜಿನ ಸ್ಟಾಫು, ನಮ್ಮ ಮ್ಯಾನೇಜ್ಮೆಂಟ್ ಅವರು ತುಂಬಾ ಸಪೋರ್ಟ್ ಮಾಡಿ ರಾತ್ರಿ ಹಗಲು ಸಹ ಅವ್ರಿಗೋಸ್ಕರ ಇವತ್ತೊಂದು ಉತ್ತಮ ರೀತಿಯ ಒಂದು ಫಲಿತಾಂಶವನ್ನು ಕೊಟ್ಟಿರ್ತಾರೆ. ಸೊ ಫಲಿತಾಂಶವನ್ನು ಕೊಟ್ಟಿರುವಂತಹ ಎಲ್ಲಾ ರೀತಿಯ ನಮ್ಮ ಸ್ಟಾಫ್ಗೂ, ಮ್ಯಾನೇಜ್ಮೆಂಟ್ಗೂ, ಮಕ್ಕಳಿಗೂ ಸಹ ನಮ್ಮ ಒಂದು ಮ್ಯಾನೇಜ್ಮೆಂಟ್ ಕಡೆಯಿಂದ ಸೊ ತುಂಬ ಹೃದಯದ ಒಂದು ಧನ್ಯವಾದಗಳು. Thank you.
Sai PU degree college. ಇವತ್ತಿನ ದಿನ ತುಂಬಾ ಖುಷಿಯಾದ ವಿಚಾರವನ್ನ ಹಂಚ್ಕೊಳೋದಕ್ಕೆ ನಾವು ನಿಮ್ ಮುಂದೆ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ಇವಾಗ ತಾನೇ second year second PUC results out ಆಯ್ತು. ಈ ಒಂದು ರಿಸಲ್ಟ್ಸ್ ಅಲ್ಲಿ ನಮ್ಮ ಒಂದು ಕಾಲೇಜು ಮತ್ತೆ ಅದೇ ಒಂದು ಇತಿಹಾಸನ ಬರ್ದಿದೆ. ಸೊ ಮೊಟ್ಟ ಮೊದಲ ಬಾರಿಗೆ ಅಂತ ಏನು ಹೇಳೋದಿಲ್ಲ, ಪ್ರತಿ ವರ್ಷ ನಮ್ಮ ಕಾಲೇಜು KGF taluk first place ಬರ್ತಾ ಇದೆ. ಈ ಸಾಲಿನ ಒಂದು ರಿಸಲ್ಟ್ ಅಲ್ಲೂ ಕೂಡ ನಮ್ಮ ಒಂದು ಕಾಲೇಜು ಮತ್ತೆ ಕೆಜಿಎಫ್ ಪ್ರಥಮ ಸ್ಥಾನ, ಕೆಜಿಎಫ್ ತಾಲೂಕಿಗೆ ಪ್ರಥಮ ಸ್ಥಾನ ಬಂದು ಮತ್ತೆ ಅದೇ ಒಂದು ಇತಿಹಾಸವನ್ನ ಮತ್ತೆ ತಿರುಗಿ ಬರೆದಿದೆ. ಈ ಒಂದು ವಿಚಾರವಾಗಿ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಒಂದು ಮಕ್ಕಳು ಏನೇ ಸಾಧನೆ ಮಾಡಿದ್ರು ಕೂಡ, ಸೊ ಮಕ್ಕಳದ್ದು ಎಷ್ಟು ಎಫರ್ಟ್ಸ್ ಇತ್ತು, ಅದೇ ರೀತಿ ನಮ್ಮ ಒಂದು ಫ್ಯಾಮಿಲಿ, ನಮ್ಮ ಒಂದು ಕುಟುಂಬ ಅಂತ ಏನ್ ಹೇಳ್ತೀವಿ, ನಮ್ಮ ಒಂದು ಸ್ಟಾಫ್ ಒಂದು ಹಾರ್ಡ್ ವರ್ಕ್ ಇದರಿಂದ ತುಂಬಾ ಇದೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀವಿ. ಸೊ ಈ ಸತಿ ನಮ್ಮ ಒಂದು ಕಾಲೇಜಿನ ವಿದ್ಯಾರ್ಥಿ ವಿನಯ್ ಎಂಬ ವಿದ್ಯಾರ್ಥಿ 590 ಅಂಕಗಳನ್ನ ತಗೊಂಡಿದ್ದಾನೆ. 600ಕ್ಕೆ 590 ಅಂಕಗಳನ್ನ ತೆಗೆದುಕೊಂಡು ನಮ್ಮ ಜಿಲ್ಲೆಗೆ ತೃತೀಯ ಸ್ಥಾನವನ್ನ ತೆಗೆದುಕೊಂಡಿದ್ದಾನೆ. ನಮ್ಮ ತಾಲೂಕಿಗೆ ಪ್ರಥಮ ಸ್ಥಾನವನ್ನ ಪಡೆದಿರುತ್ತಾನೆ. ಅದೇ ರೀತಿಯಾಗಿ 582 ಶಶಿಕಲಾ ಎಂಬ ವಿದ್ಯಾರ್ಥಿ ವಾಣಿಜ್ಯ ವಿಭಾಗ ಎರಡನೇ ಸ್ಥಾನವನ್ನ ಪಡೆದಿದ್ದಾಳೆ. ಅದೇ ರೀತಿಯಾಗಿ 580 ಗಾನವಿ ಎಂಬ ವಿದ್ಯಾರ್ಥಿ ತೆಗೆದುಕೊಂಡು ತೃತೀಯ ಸ್ಥಾನವನ್ನ ಪಡೆದಿದ್ದಾಳೆ. ಅದೇ ರೀತಿಯಾಗಿ ವಿಜ್ಞಾನ ವಿಭಾಗದಲ್ಲಿ 587 ಅಂಕಗಳನ್ನ ಭಾರ್ಗವ್ ಎಂಬ ವಿದ್ಯಾರ್ಥಿ ತೆಗೆದುಕೊಂಡು ನಮ್ಮ ಕಾಲೇಜಿಗೆ ಕೀರ್ತಿಯನ್ನ ತಂದಿದ್ದಾನೆ. ಇದೇ ವಿದ್ಯಾರ್ಥಿ ನಮ್ಮ ಜಿಲ್ಲೆಗೆ ತೃತೀಯ ಸ್ಥಾನವನ್ನ ಪಡೆದಿದ್ದಾನೆ ವಿಜ್ಞಾನ ವಿಭಾಗದಲ್ಲಿ. ಸೊ ನೆಕ್ಸ್ಟ್ 580 ಅಂಕಗಳನ್ನ ರಘುಪತಿ ಎಂಬ ವಿದ್ಯಾರ್ಥಿ ತೆಗೆದುಕೊಂಡು ದ್ವಿತೀಯ ಸ್ಥಾನವನ್ನ ಪಡೆದಿದ್ದಾನೆ. 578 ಅಂಕಗಳನ್ನು ತೆಗೆದುಕೊಂಡು ಮಾನಸ ಎಂಬ ವಿದ್ಯಾರ್ಥಿ ತೃತೀಯ ಸ್ಥಾನವನ್ನ ಪಡೆದುಕೊಂಡಿದ್ದಾನೆ. ಸೊ ಈ ಒಂದು ಎಲ್ಲಾ ಸಾಧನೆಗೂ, ಮತ್ತೆ ಮತ್ತೆ ನಾನು ಅದನ್ನೇ ಹೇಳ್ತೀನಿ, ಈ ಎಲ್ಲಾ ಒಂದು ಸಾಧನೆಗೂ ಕಾರಣಕರ್ತರಾದಂತಹ ನಮ್ಮ ಫ್ಯಾಕಲ್ಟಿ ಮೆಂಬರ್ಸ್ ಫ್ಯಾಕಲ್ಟಿ ಮೆಂಬರ್ಸ್ ಅಂತ ಹೇಳೋದಕ್ಕಿಂತ ನಮ್ಮ ಕುಟುಂಬದವರಾದಂತಹ ಪ್ರತಿಯೊಂದು ಲೆಕ್ಚರರ್ಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. Thank you.
ನಾವು ಇದುವರೆಗೆ ಅನೌನ್ಸ್ ಮಾಡ್ದಂಗೆ ನಮ್ಮ ಕಾಲೇಜಲ್ಲಿ ಇದುವರೆಗೆ ಲಾಸ್ಟ್ ಇಯರ್ ನಮ್ದು ಪ್ರಿವಿಯಸ್ ರಿಸಲ್ಟ್ಸ್ 589 ಇತ್ತು. ಅದಕ್ಕಿಂತ ಯಾರು ಮಕ್ಕಳು ಹೆಚ್ಚಿಗೆ ಸ್ಕೋರ್ ಮಾಡ್ತಾರೋ ಅವ್ರಿಗೆ ಒಂದು ಪ್ರೈಸ್ ಅಮೌಂಟ್ ಅಂತ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಅನೌನ್ಸ್ ಮಾಡಿದ್ವಿ. ಸೊ ಆ ಪ್ರೈಸ್ ಅಮೌಂಟ್ ತರ ನಾವು ಒಂದು 50,000 ಕ್ಯಾಶ್ ಮತ್ತೆ ಒಂದು ಲ್ಯಾಪ್ಟಾಪ್ ಆ ಸ್ಟೂಡೆಂಟ್ಗೆ ನಮ್ಮ ಕಾಲೇಜ್ ಕಡೆಯಿಂದ ಕೊಡ್ತೇವೆ.